Hi guys, welcome back to our YouTube channel. So guys, ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಬೇಗ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಸೊ ಗಾಯ್ಸ್, ಇವತ್ತು ಏನು ಅಂತ ಅಂದರೆ, ಇವತ್ತು ನಾವು ವಾಣಿ ವಿಲಾಸ ಸಾಗರ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ, ಮಾರಿಕಣಿವೆ ಡ್ಯಾಮ್ಗೆ. ಸೊ ಯಾಕೆ ಅಂತಂದರೆ, ಕೋಡಿ ನೀರೆಲ್ಲ ಜಾಸ್ತಿ ಮಳೆ ಬಂದು ಮಳೆ ಬಂದು ಕೋಡಿ ಬಿದ್ದಿದೆ. ನಾನು ಯಾವತ್ತೂ ನೋಡೇ ಇಲ್ಲ ಕೋಡಿ ಬಿದ್ದಿರೋದು. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ. ಇವತ್ತು ಫ್ಯಾಮಿಲಿ ಟ್ರಿಪ್ ಥರ ಎಲ್ಲರೂ ಹೊರಟಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಯಾವ ಥರ ಕೋಡಿ ಬಿದ್ದಿದೆ ಅಂತ ಎಲ್ಲ ತೋರಿಸ್ತೀವಿ ನೋಡಿ.
ಐದು ಜನ, ಐದು ಜನ, ಹಾಯ್ ಮಾಡು.
ಯಶಣ್ಣ.
ಹಾಯ್. ಎಲ್ಲಿಗೆ ಹೋಗ್ತಿದ್ದೀವಿ? ಮಾರಿಕಣಿವೆ. ಚಪ್ಪು.
ಇವಾಗ ಫೈನಲಿ ನಾವು ಲೊಕೇಶನ್ ಹತ್ರ ರೀಚ್ ಆಗಿದ್ದೀವಿ. ಸಾರಿ, ಲೀಚ್ ಆಗಿದ್ದೀನಿ ಅಂತ ರೀಚ್ ಆಗಿದ್ದೀವಿ. ಸೊ ತುಂಬ ಕ್ರೌಡ್ ಇದೆ ಇಲ್ಲಿ ನೋಡಿ, ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಯಪ್ಪಾ ದೇವ್ರೆ ದೇವಡ. ಸೊ ಇವಾಗ ನೀರು ಒಳಗಡೆ ಹೋಗೋಣ. ತುಂಬ ಫೋರ್ಸ್ ಆಗಿ ಬರ್ತಿದೆ ನೀರು. ಓ, ತುಂಬ ತುಂಬ ಅಂದರೆ ತುಂಬ ಪ್ರೆಷರ್ ಆಗಿ ಬರ್ತಿದೆ. ಈ ಕಡೆ ಬರೋ ರೋಡೆಲ್ಲ ಬ್ಲಾಕ್ ಮಾಡಿದ್ದಾರೆ. ಸೊ JCBಲೆಲ್ಲ ತೆಗ್ಸ್ಬಿಟ್ಟು ಮಣ್ಣೆಲ್ಲ ಆ ಕಡೆಯಿಂದ ಎಕ್ಸಿ ಎಲ್ಲ ಫುಲ್ ಬಂದ್ ಮಾಡಿಬಿಟ್ಟಿದ್ದಾರೆ ಆ ಕಡೆಯಿಂದ ಬರೋಕ್ಕೆ. ಅಲ್ಲಿ ಹೋಗೋಕ್ಕೆ ತುಂಬ ಅಂದರೆ ತುಂಬ ತುಂಬ ನೀರು ಹರಿತಾ ಇದೆ. ಅಲ್ಲಿ ಹೋಗೋಕ್ಕೆ ಬಿಡಲ್ಲ ಅನ್ಸುತ್ತೆ I think. ಸಾಕು ಇಷ್ಟರಲ್ಲೇ. ನೋಡೋಣ ಎಷ್ಟು ನೀರು ಹೋಗ್ತಿದೆ ಗೊತ್ತಾ ನೋಡಿ. ಯಶಣ್ಣ
ಯಶಣ್ಣ, ಯಶಣ್ಣ, ಹಾಯ್ ಮಾಡು, ಹಾಯ್ ಮಾಡು.
ಇಲ್ಲಿ ಇಲ್ಲ ಆಯ್ ಮಾಡು ಪಾಪ. ಇಷ್ಟು ಪ್ರೆಷರ್ ಆಗ್ತಿದೆ. ಇನ್ನು ನಮ್ಮ ಅತ್ತೆಯವರು ಬೈಕಲ್ಲಿ ಬರ್ತಾ ಇದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಬಂದಮೇಲೆ ಮತ್ತೆ ವಿಡಿಯೋ ಮಾಡ್ಕೊತೀವಿ. ಎಷ್ಟು ಕ್ರೌಡ್ ಇದೆ ಇಲ್ಲಿ, ಫುಲ್ ಒಂಥರ ಜಾತ್ರೆ ಆದಂಗೆ ಆಗ್ಬಿಟ್ಟಿದೆ.
ಯಬ್ಬ ತೀಯಬ್ಬ ತೀಯಬ್ಬ ಆಗ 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 ಆಗ.
ಸೊ ವಾಟರಲ್ಲಿ ಆಡೋದಕ್ಕೆ ನಾಯಿ ಕೂಡ ಬಂದಿದೆ. ಇಲ್ಲಿ ನೋಡಿ ಡಾಗ್. ಇವರು ಬಂದಿದ್ದಾರೆ ಇವಾಗ. ನಮ್ಮ ಪಾಪು ಅಂತೂ ವಾಟರಲ್ಲಿ ಆಟ ಆಡೋಕ್ಕೇನೆ ಎಷ್ಟು ಖುಷಿ ಪಡ್ತಾಳೆ ನೋಡಿ.
అందరిది చెయ్యి అక్కడ నుండి వీడియో ఆట ఆడుతుంది.
ಇವಾಗ ವಾಟರ್ ಒಳಗಡೆ ಇಳಿದಿದ್ದೀವಿ. ಸೊ ವಾಟರ್ ಮೂವ್ ಆಗ್ತಾ ಇದೆ. ನಮ್ಮ ಕಾಲ್ ಕೆಳಗಡೆ ಏನೇನೋ ಕಾಲಿಗೆ ಸ್ವಲ್ಪ ಕಡಿತಾ ಇದೆ, ಏನು ಅಂತ ಗೊತ್ತಿಲ್ಲ. ವಾಟ್ರಲ್ಲಿ ಏಡಿ ಗೀಡಿ ಏನಾದರೂ ಇರ್ಬೋದು, ಏನೋ ಗೊತ್ತಿಲ್ಲ. ನಮ್ಮ ಶ್ರೀರಾಮ್ ಯಾಕೋ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾನೆ ನೋಡಿ. ಯಾಕೋ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾನೆ ಹುಡುಗ, ಬರ್ತಾನೆ ಇಲ್ಲ. ನೋಡಿ ಗಾಯ್ಸ್, ಎಷ್ಟು ಫೋರ್ಸ್ ಆಗಿ ಹೋಗ್ತಾ ಇದೆ ವಾಟ್ರು. ಇಲ್ಲಿ ನೋಡಿ ಹಂಗೆ ಎಷ್ಟು ಜೋರಾಗಿ ಹೋಗ್ತಿದೆ. ನಾವೇ ಇದ್ರೊಳಗಡೆ ಹೋಗ್ಬಿಟ್ರೆ ಸೆಂಟ್ರಲ್ ಸೀದಾ ತಗೊಂಡೋಗ್ಬಿಡುತ್ತೆ, ಎಲ್ಲಾರ ಒಂದು ಮೂಲೆಗೆ ತಗೊಂಡೋಗಿ ಇರಿಸ್ಬಿಡುತ್ತೆ ನಮ್ಮನ್ನ. ಈಗ ಪಕ್ಕದಲ್ಲೇ ಆದ್ರೆ ಇಲ್ಲಿ ಹತ್ರ ಇಲ್ಲಿ ನಿಂತ್ಕೊಬೋದು ಮೇಲ್ಗಡೆ. ಅಲ್ಲಿ ಒಳಗಡೆ ಹೋದ್ರೆ ನೀರು ಫೋರ್ಸ್ ಆಗಿ ಬರ್ತಾ ಇದೆಯಲ್ಲ, ಅದು ಎಳ್ಕೊಂಡು ಹೋಗುತ್ತೆ, ಬೇಗ ಫೋರ್ಸ್ ಆಗಿ ಎಳ್ಕೊಂಡು ಹೋಗುತ್ತೆ ಆ ಕಡೆ. ಆ ಕಡೆ ಸವಾಸನೆ ಬೇಡ, ಇಲ್ಲೇ ದಡದಲ್ಲಿ ನಿಂತ್ಕೊಂಡ್ಬಿಡೋಣ.
ಯಾರು ಹೇಳು?
ಆಡವಾ ಆಡ ನೀರೆಲ್ಲ ಮಾಡು ಆಡು. ಹಾ ಸಾಕು ಸಾಕು, ಹಾ ಸಾಕು. ಹಾ ಬರ್ರಿ ಬರ್ರಿ, ಹೋಗೋಣ ಮನೆಗೆ ಹೋಗೋಣ ಬರ್ರಿ. ಪಟ್ಕೆ ಭೂಮಿ ಮುಂಡ್ಲು ಮುಂಡ್ಲುಂಡವಿ. ಇವಾಗ ಪ್ಯಾಂಟ್ ಎಲ್ಲ ನೆಂದಿದೆಯಲ್ಲ, ಶೂ ಎಲ್ಲ ಇಟ್ಕೊಂಡು ಹೋಗ್ತಾ ಇದೀವಿ ಇವಾಗ. ನೋಡಿ ನಮ್ಮ ಪಾಪು ಆಟ ಆಡೋಕೆ ನೀರಲ್ಲಿ ಎಷ್ಟು ಖುಷಿ ಪಡ್ತಿದ್ದಾಳೆ, ಬರ್ತಾನೆ ಇಲ್ಲ ಅವಳು. ಅಲ್ಲಿ ನೋಡಿ.
ಅಂದಳ ಹತ್ಬಾರ್ದು. ಖಾರ ಮಂಡಕ್ಕಿ ಮೆಣಸಿನ್ಕಾಯಿ ಹಾಕ್ತೆ 100 ರೂಪಾಯಿ.
ಬಂದ್ಬಿಡ್ಲ.
ಏಯ್ ಮೊದ್ಲೇ ಸಲಿಲ್ಲ ಅಡುಗೆ ಆಶೆ.
ಸೊ ಇಲ್ಲಿ ತುಂಬ ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟಿದೆ ವಾಟ್ರು. ಇಲ್ಲಿ ಎಷ್ಟು ದೂರ ಬಂದಿದೆ ನೋಡಿ ವಾಟ್ರು, ಸಪ್ಪಳಿಸ್ತಾ ಇದೆ ನೀರು. ಭೂಮಿ ಇದು ಒಂಥರ ಬೀಚ್ ನೋಡೋಸಡು.
ಅಲ್ಲೇ ಹೋದ್ರೆ.
ಆ ಕಡೆ ಹೋದ್ರೆ ನಾವೇ ಹೋಗ್ಬಿಡ್ತೀವಿ. ವಾಹನ್ ನೆಂದೋಯ್ತಿಲ್ಲೆಲ್ಲ.
ಅಣ್ಣ, ಒಂದು ಫೋಟೋ ತಗೋ.
ಸೊ ಇಲ್ಲೇ ಇದ್ರೆ ಅಲ್ಲಿವರೆಗೂ ಹೋಗಿದ್ದೀನಿ ನಾನು, ಆಳ ಇದೆ ತುಂಬ, ನೀರೆಲ್ಲ ಫೋರ್ಸಾಗಿ ಬರ್ತಾ ಇದೆ. ಸೊ ಇವಾಗ ಇಲ್ಲೇ ಫೋಟೋ ತೊಗೊಳೋಣ ನಾವು, ಪ್ರೆಸೆಂಟ್ ಇಲ್ಲಿ ತೊಗೊಳೋಣ, ಅದಾದಮೇಲೆ ಖಾರ ಮಂಡಕ್ಕಿ ತಿನ್ನೋಕೆ ಹೋಗೋಣ. ಇಲ್ಲಿ ನೋಡಿ ಎಷ್ಟು ಸೌಂಡ್ ಬರ್ತಾ ಇದೆ ಇಲ್ಲಿ. ಅಲ್ಲಿ ವಾಟರಲ್ಲಿ ಆಡ್ಬಿಟ್ಟು ಇವಾಗ ಬೋಂಡ ಮತ್ತು ಚುರುಮುರಿ ತಿನ್ನೋಕ್ಕೆ ಇವಾಗ ಬೋಂಡ ಮತ್ತು ಚುರುಮುರಿ ತೊಗೊಂಡಿದ್ದೀವಿ. ಸೊ ಗಾಯ್ಸ್ ಇವಾಗ ತಿನ್ನೋಣ.
నువ్వు ఎత్తులు అవుతానే నువ్వే.
ನೀರಲ್ಲಿ ಆಡಿರೋದಕ್ಕೂ ಅದಕ್ಕೂ ಖಾರ ಖಾರ ಸೂಪರ್ ಆಗಿದೆ.
మమ్మ కదా నువ్వు.
ಸೊ ನನ್ನ ಗಾಡಿ ಅಲ್ಲೇ ವಾಶ್ ಮಾಡ್ಕೊಂಡು ಬಂದಿದ್ದೆ, ಇಲ್ಲೇನು ವಾಶ್ ಮಾಡೋಂಥ ಅವಶ್ಯಕತೆ ಇಲ್ಲ.
వార తాగారు మనుషులు కాదా?
ವಟ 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 ಅಂತಿರ್ತಾರೆ ಇವರಂತೂ, ಯಪ್ಪ ದೇವ್ರೆ. ನೀವು ಯಾವಾಗಾದ್ರೂ ಈ ಕಡೆ ರಂಗಪ್ಪನ ದೇವಸ್ಥಾನ ಕಡೆ ಬನ್ನಿ, ನಿಂತ್ಕೊಳ್ಳಿ ನೋಡಿ, ಚೆನ್ನಾಗಿದೆ.
ఇదే మంది నా అనుకోండి.
ಅಪ್ಪ ದೇವ್ರೆ, ಮೆಣಸಿನ್ಕಾಯಿ ಬೀಜ ಇರುತ್ತಲ್ಲ ಇದ್ರೊಳಗಡೆ ನೋಡಿ ಇಲ್ಲಿ, ಅದು ತಿಂದಾಗ ತಿಂತೀವಲ್ಲ, ನೆತ್ತಿಗೆ ಎದ್ದಾಗ ಮೂಗಲ್ಲೆಲ್ಲ ನೋವಾಗುತ್ತೆ. ಸೊ ಅದು ಒಂಥರ ಫೀಲ್.
చురుమురి తిందా.
ಬೋಂಡ ತಿಂದಿದ್ದಾಗಿದೆ ಇವಾಗ. ನೆಕ್ಸ್ಟ್ ಏನು ಗೊತ್ತಾ? ಚುರುಮುರಿ ತಿನ್ನೋಣ.
అది నానిండది. సైడ్ కన్నా పెట్టేసినట్లు కాదు నానిండేది.
ಸೊ ಇದನ್ನ ಏನಂತೀರ ನೀವು? ಮಂಡಕ್ಕಿ, ಚುರುಮುರಿ ಮಂಡಕ್ಕಿ ಇದು.
అయ్యా.
ಇದು ಕೂಡ ತುಂಬ ಚೆನ್ನಾಗಿದೆ ರೈಸ್. ಹಾಂ, ಸ್ಪೈಸಿ ಸ್ಪೈಸಿ ಖಾರ ಖಾರವಾಗಿದೆ ಚುರುಮುರಿ ಇದು.
నీళ్ళ బట్ట తీసుకురంటే నువ్వు.
ತಿಂತಿರೋದು ಭೂಮಿ ನೀವು? ನೀವು ತಿಂದ್ರಾ? ನೀವು?
ಆಯ್ತು.
ಆಯ್ತು. ನಮ್ಮ ಪಾಪಗಂತೂ ಡ್ರೆಸ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಸಾಕಾಗ್ಬಿಟ್ಟಿದೆ. ಇದು I think ಮೂರನೇ ಡ್ರೆಸ್ ಇದು.
నువ్వు తింటే తిను పాప, తిన్నా.
ಇವಾಗ ಮಂಡಕ್ಕಿ ತಿಂದಿದ್ದೀವಲ್ಲ, ತಿಂದಾದ್ಮೇಲೆ ಏನು ಮಾಡಬೇಕು? ವಾಟ್ರ್ ಇಲ್ಲ ಅಂದರೆ ಏನು ಮಾಡಬೇಕು? ಪ್ಯಾಂಟಿ ಹಿಂಗೆ ಒರೆಸ್ಕೋಬೇಕು. ಅದು ಕಲ್ಚರು, ನನ್ನ ಕಲ್ಚರ್ ಅದು. ತಿನ್ನಬೇಕು, ಪ್ಯಾಂಟಿ ಹಿಂಗೆ ಒರೆಸ್ಕೊಳೋದೇ ನನ್ನ ಕಲ್ಚರ್. ಸೊ ವಾಟ್ರ್ ಕೊಡಿ ಸ್ವಲ್ಪ ಕುಡಿಯೋಕ್ಕೆ. ಸ್ವಲ್ಪನೇ ಇರೋದು ವಾಟ್ರು.
వద్దావు.
ಇಷ್ಟ ಇಷ್ಟು ನೀರು ಉಡ್ಸ್ಬಿಟ್ಟು ಒಗಟೆ ಗುಕ್ಕು ಕುಡಿಬೇಕು ಅಂತ ಹೇಳ್ತಾರೆ.
కాదు దానికి ముడిగిందా?
ಹಾಂ, ಸಮಾಧಾನ ಸಮಾಧಾನ ಅಂದರೆ ಸಮಾಧಾನ. ಇವಾಗ ವಾಟರ್ ಫಾಲ್ಸ್ ಹತ್ರ ಬಂದಾಗ ಇಲ್ಲಿ ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಕಡೆ ಎಲ್ಲ ಮೇಲ್ಗಡೆ ಫೋಟೋಶೂಟ್ ಮಾಡೋರಿಗೆ, ಪ್ರೀ ವೆಡ್ಡಿಂಗ್ ಮಾಡೋರಿಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಕಡೆ ಎಲ್ಲ ನೋಡಿ. ಸೊ ನನ್ನ ವೆಡ್ಡಿಂಗ್ ಏನಾದರೂ ಆದರೆ ಸೊ ಇಂಥ ಪ್ಲೇಸಲ್ಲಿ ಆಗಬೇಕು ಫೋಟೋಶೂಟು. ಸೊ ಇವಾಗ ಎಲ್ಲಿಗೆ ಹೋಗೋದು? ಇವಾಗ ಇಲ್ಲಿಂದ ಆಯಿತು. ನೆಕ್ಸ್ಟ್ ವೀಡಿಯೋ ಎಂತಕ್ಕಮ್ಮ? ಸೊ ಮನೆಗೆ ಹೋಗೋಣ ಇವಾಗ. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.